ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರಂ ಸೋಲಾಪುರಿಂದ. ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಕೊಡಿ, ನಿಮ್ಮ ಏನು ಹೆಸರು ಅದ, ಯಾವ ಥರ?
ನನ್ನ ಹೆಸರು ಬಂಡೆಪ್ಪ, ನಾನು ಬೀದರ್ನಲ್ಲಿರೋದು. ಲಕ್ಕಿ ಗೋಟ್ ಫಾರ್ಮಿಗೆ ಬಂದು ಆಡೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಒಂದು ಐವತ್ತು ಸಾವಿರ ಅಡ್ವಾನ್ಸ್ ಹಾಕಿದ್ದೀವಿ. ಮತ್ತು ಇವಾಗ ತೊಗೊಲಿಕ್ಕೆ ಬಂದಿದ್ದೀವಿ. ವಾರ ಆಯಿತು.
ಒಂದು ವಾರ ಆಗಿದೆ. ಮತ್ತು ಯಾವ ಯಾವ ತಳಿ ಬುಕ್ ಮಾಡಿದ್ದು, ಯಾವ ಥರ?
ಉಸ್ಮಾನಾಬಾದಿ ಮತ್ತು ಅವು ನಮ್ಮ ಇದು ಒಂದು ಹತ್ತು ತಳಿ ಹತ್ತು ತಳಿ
ಹ್ಞೂ, ಉಸ್ಮಾನಾಬಾದಿ, ಹಾಂ, ರಾಜಸ್ಥಾನಿ ತಳಿ. ಟೋಟಲ್ ಒಂಬತ್ತು ಹತ್ತು ತಳಿ ಬುಕ್ ಮಾಡಿದ್ದು ಅವರು ಎಲ್ಲರೂ. ಅದು ಎರಡು ಹೆಣ್ಣು ಒಂದು ಗಂಡು, ಎರಡು ಹೆಣ್ಣು ಎರಡು ಒಂದು ಗಂಡು, ಯಾವ ಥರ ಅದು ಹಿಡಿದು ಆ ಲೆಕ್ಕಾಗೆ ನಾ ರೆಡಿ ಮಾಡೀನಿ. ಅವ್ರು ಯಾವ ಯಾವ ಥರ ಹಿಡಿದು ಆ ಥರ ನಾ ಪರ್ಚೇಸ್ ಮಾಡಿದ್ದೀನಿ. ಫುಲ್ ಶೈನಿಂಗ್ ಮಾಲ್ ಚಲೋ ಮಾಡಿ ಎಲ್ಲ ಚೆಕ್ ಮಾಡಿ ಗಾಡಿಗೆ ಹಾಕ್ತೀನಿ. ಅವ್ರ ಮನೆತನ ತಂದು ಕೊಡ್ಬೇಕು ಜವಾಬ್ದಾರಿ ನಮ್ಮದೇ. ಅವ್ರ ಸಂಗಟ ಅದು ಫುಡ್ ಯಾವ ಥರ ಮ್ಯಾನೇಜ್ ಮಾಡಿದ್ದು.
ಮತ್ತು ಸೈಲೇಜು ಫಸ್ಟ್ ಆಧಾರೆ ಎಲ್ಲರೂ ಮ್ಯಾನೇಜ್ ಮಾಡಿ.
ಕರ್ನಾಟಕ ಜನತೆ, ರೈತ ಬಂಧುವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಬೀದರ್ ಜಿಲ್ಲೆ ರೈತರು ಅಂತಂದರೆ ಆ ಟಾಪ್ ಕ್ವಾಲಿಟಿ ಇರುವಂಥ ಉಸ್ಮಾನಾಬಾದ್ ಮೇಕೆಗಳು ಅವರೇ ಚೂಸ್ ಮಾಡ್ಕೊಂಡು ತೊಗೊಂಡು ಹೋಗಿದ್ದಾರೆ. ಸುಮಾರು ಜನ ಹೇಳ್ತಾ ಇರ್ತಾರೆ, ಸರ್ ನಮಗೆ ಯಾವ ಥರ ಚೂಸ್ ಮಾಡಬೇಕು ಗೊತ್ತಾಗಲ್ಲ ಅಂತೇಳಿ. ಅವರೇ ನೇರವಾಗಿ ಫಾರ್ಮಲ್ಲಿ ನೋಡಿ ಅವರೇ ಚೂಸ್ ಮಾಡ್ತಾ ಇದ್ದಾರೆ, ಅವರೇ ಚೂಸ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಸುಮಾರಲ್ಲಿ ಐವತ್ತರಿಂದ ನೂರು ಮೇಕೆಗಳು ಹೊಂದಿರ್ತಾವಲ್ಲಿ. ನಿಮಗೆ ಬೇಕಾಗಿಂತ ಹತ್ತು ಬೇಕೋ, ಇಪ್ಪತ್ತು ಬೇಕೋ, ಮೂವತ್ತು ಬೇಕೋ, ನಲ್ವತ್ತು ಬೇಕೋ, ನೀವೇ ನೇರವಾಗಿ ಆಯ್ಕೆ ಮಾಡಿಕೊಂಡು ಸಾಕಾಣಿಕೆಗೆ ತೊಗೊಂಡು ಹೋಗ್ಬೋದು. ಉಸ್ಮಾನಾಬಾದ್ ತಳಿ ಅಂದರೆ ಮಿನಿಮಮ್ ಎರಡರಿಂದ ಮೂರು ಮೇಕೆ ಕೊಡುವಂಥ ತಳಿ. ಅದರಲ್ಲಿ ನಿಮ್ಗೆ ಯಾವ ಥರ ಬೇಕಾದರೂ ನೀವು ಚೂಸ್ ಮಾಡ್ಕೋಬೋದು, ಸಾಕಾಣಿಕೆ ಮಾಡ್ಬೋದು. ಅದ್ರ ಜೊತೆ ರಾಜಸ್ಥಾನ್ ತಳಿ ಅಂದರೆ ಶಿರೋಹಿ, ಸೋಜತು, ಆ ಬೀಟಲ್ಲು, ಬರ್ಬರಿ ಯಾವ ತಳಿ ಬೇಕಾದರೂ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಆ first pregnancy, second pregnancy, third pregnancy, ಅಥವಾ ನಿಮಗೆ ಫ್ಯಾಟ್ನಿಂಗ್ ಪರ್ಪಸ್ ಬೇಕಾ, ಅಥವಾ ಕಟಿಂಗ್ ಪರ್ಪಸ್ ಬೇಕಾ, ಮಾರಾಟಕ್ಕೆ ಬೇಕಾ, ಮೀಟ್ ಪರ್ಪಸ್ ಬೇಕಾ, ಯಾವ ತಳಿ ಬೇಕಾ ಆ ಥರ ಎಲ್ಲ ಕೊಡ್ತಾರೆ ನಿಮಗೆ. ಸೊ ಆಮೇಲೆ ರೈತ ಬಂದವರಿಗೆ ತಿಳಿಸ್ತೀನಿ ನಾನು, ನಿಮ್ಗೆ ಯಾರಿಗೆ ನಿಮ್ಗೆ ಯಾವುದೇ ಮೇಕೆಗಳು ತೊಗೋಬೇಕಾಗಿತ್ತಂದರೆ ಫಸ್ಟ್ ನೀವು ಪರಿಶೀಲನೆ ಮಾಡಬೇಕು. ದುಡ್ಡು ಕೊಟ್ಟಿದ್ದೀರಾ ಅಂತಂದರೆ ನಿಮ್ಗೆ ಗೊತ್ತಿರ್ಬೇಕು ಯಾವ ಥರ ತಳಿನ ನಾವು ಆಯ್ಕೆ ಮಾಡ್ಕೋಬೇಕಂತ. ಅಲ್ಲಿ ಒಂದು ಐವತ್ತರಿಂದ ನೂರು ಮರಿ ಇರ್ತಾವಂತಂದರೆ ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂದರೆ ಅನುಭವಸ್ಥರು ಇರುವಂಥ ರೈತರಿಗೆ ಕರ್ಕೊಂಡೋಗಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಪ್ರೆಗ್ನೆನ್ಸಿ ಇದೋ ಇಲ್ವಾ, ಇದಕ್ಕೇನಾದರೂ ರೋಗ ಬಾಧೆ ಇದೆ ಇಲ್ವಾ ನೋಡಿ, ಅವ್ರು ರೈತರು ನೋಡಿ ಕಾಣ್ತಿದೆ ಸ್ಕ್ರೀನಲ್ಲಿ, ಅವರೇ ನೇರವಾಗಿ ನೋಡಿಕೊಂಡು ಅವರೇ ಚೂಸ್ ಮಾಡಿ ಇದನ್ನೇ ಬೇಕು, ಈ ಥರನೇ ಬೇಕು, ಅವರೇ ಚೂಸ್ ಮಾಡಿ ಏನು ಕೊಡಲ್ಲ. ನಿಮಗೆ ಯಾವ್ದು ಇಷ್ಟನೋ ನೀವೇ ಪರ್ಚೇಸ್ ಮಾಡ್ಕೋಬೋದು. ಇದು ಬೇಕು ಅಂದರೆ ಅದನ್ನೇ ನೀವು ಆಯ್ಕೆ ಮಾಡಿ ತೊಗೊಳ್ಬೋದು. ಅದೇ ಥರನೇ ಇರುತ್ತೆ ಎಲ್ಲನೂ. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದರೂ ಮೂವತ್ತರ ಮೇಲೆ ತೊಗೊಂಡ್ರೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ, ಟ್ರೇ ಕೊಡ್ತಾರೆ, ತೊಗರಿ ಒಟ್ಟು ಕೊಡ್ತಾರೆ, ಫ್ರೀ ಡೆಲಿವರಿ ಇರುತ್ತೆ, ಗ್ಯಾರಂಟೆಡ್ ಮೇಕೆ ಇರುತ್ತೆ. ಸೊ ಆ ಮೇಕೆಗಳನ್ನ ಯಾವ ಥರ ಚೂಸ್ ಮಾಡ್ಬೇಕು ಅನ್ನೋದು ನೀವು ರೈತ ಬಾಂಧವ್ರಿಗೆ ಬಿಟ್ಟಿದ್ದೆ ಅದನ್ನು. ಈ ನೋಡಿ, ಈಗ ನಾಟಿ ಕುರಿನೇ ಸಾಕಾಣಿಕೆ ಅಂತಿಲ್ಲ, ಅದ್ರ ಜೊತೆನೂ ಈ ಥರ ಉಸ್ಮಾನಾಬಾದ್ ತಳಿ ಅಂದರೆ ಎರಡರಿಂದ ಮೂರು ಮೂರು ಮೇಕೆ ಕೊಡುತ್ತೆ. ಇನ್ನು ಸೋಜತ್ತು, ಶಿರೋಹಿ, ಬೀಟಲ್ ಅಂದರೆ ಬೇಗ ಬೆಳವಣಿಗೆ ಆಗುತ್ತೆ. ಸೊ ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡೋದ್ರಿಂದ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ರೈತರಿಗೆ ಅಂತ ಹೇಳ್ತೀನಿ ನಾನು. ರೈತರನ್ನ ಕಮರ್ಷಿಯಲ್ ಆಗಿ ವರ್ಕ್ ಮಾಡೋದ್ರಿಂದ ಅವ್ರಿಗೂ ಆದಾಯ ಅಂತ ಹೇಳ್ತೀನಿ. ಅವ್ರ ಫಾರ್ಮ್ ಹೌಸ್ ಇದೆ ಅಂತಂದರೆ ಒಂದೇ ತಳಿ ಇಡೋದಕ್ಕಿಂತ ಬೇರೆ ಬೇರೆ ತಳಿ, ಉಸ್ಮಾನಾಬಾದ್ ಒಂದು ಹದಿನೈದು ಇಪ್ಪತ್ತು, ಶಿರೋಹಿ ಒಂದು ಹದಿನೈದು ಇಪ್ಪತ್ತು, ಸೋಜತ್ ಒಂದು ಹದಿನೈದು ಇಪ್ಪತ್ತು, ಈ ಥರ ಸುಮಾರು ತಳಿಗಳನ್ನ ಇಡೋದ್ರಿಂದ ರೈತರಿಗೆ ಯಾವ್ದು ಬೇಕಾಗುತ್ತೆ ಆ ಥರ ಏನಂತಂದರೆ ಮಾರಾಟ ಮಾಡ್ಕೋಬೋದು. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ, ನಮಸ್ಕಾರ.